ನಾವು ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ಸಂಘದಿಂದ ಬಂದಿದ್ದೀವಿ.
ಟಿ ವಿ ಫೈವ್ ಕಾಣಿಸ್ತಾ ಇಲ್ಲ, ಇರಲಿ.
ನನ್ನ ಹೆಸರು ಅಕ್ಷಯ್ ಡಿ ಎಂ ಗೌಡ ಅಂತ, ಕರ್ನಾಟಕ ರಾಜ್ಯದ ಸಂಘ ಏನಿದೆ ಅದರದ ರಾಜ್ಯ ಅಧ್ಯಕ್ಷರು. ಇವತ್ತೇನು ನಮಗೆ ಮಂಡ್ಯ ಜಿಲ್ಲಾ ಸಮಿತಿಯಿಂದ ದೂರು ಕೊಟ್ಟಿದ್ದರು, ಆ ದೂರಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ. ಕಾರಣ ಮನವಿ ಕೊಡೋಕ್ಕೆ ಕಾರಣ ಇಷ್ಟೇ, ಕಳೆದ ಏನು ಏಜೆನ್ಸಿ ಪಡೆದಿತ್ತು, ಗುತ್ತಿಗೆ ಪಡೆದಂಥ ಖಾಸಗಿ ಸಂಸ್ಥೆ ಐದಾರು ತಿಂಗಳಿಂದ ನೌಕರರಿಗೆ ವೇತನ ನೀಡದೆ ವಂಚಿಸ್ತಿದೆ ಅಂತ ನಮಗೆ ಜಿಲ್ಲಾ ಪದಾಧಿಕಾರಿ ಗಮನಕ್ಕೆ ತಂದಿದ್ದರು ಮತ್ತು ಜಿಲ್ಲಾ ಎಲ್ಲ ನಮ್ಮ ಹೊರಗುತ್ತಿಗೆ ನೌಕರರು ಕೂಡ ಗಮನಕ್ಕೆ ತಂದಿದ್ದರು. ಅದು ಕುರಿತಂತೆ ಇವತ್ತು ಬಂದು ಕೇಳಿದಾಗ ಇಲ್ಲಿ ಹೇಳ್ತಾ ಇರೋದು ಇಷ್ಟೇ, ಡಿ ಎಚ್ ಅವ್ರನ್ನ ಕೇಳಿದರೆ ಏಜೆನ್ಸಿಯವ್ರ ಮೇಲೆ ಹೇಳ್ತಾರೆ, ಏಜೆನ್ಸಿಯವ್ರ ಮೇಲೆ ಕೇಳಿದರೆ ಡಿ ಎಚ್ ಅವ್ರ ಮೇಲೆ ಹೇಳ್ತಾರೆ. ಇಲ್ಲಿ ಮಧ್ಯದಲ್ಲಿ ನೌಕರರು ಸಂಕಷ್ಟದ ಪರಿಸ್ಥಿತಿ ಸಿಗಾಕೊಂಡು ಒದ್ದಾಡ್ತಿದ್ದಾರೆ. ಈ ಕಡೆ ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ ಅನ್ನಂಗೆ ಆಗಿದೆ. ಹಂಗಾಗಿ ಈಗ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಕೂಡಲೇ ಇದನ್ನು ಬಗೆಹರಿಸ್ತೀವಿ ಅಂತ ಅವರು ಕೂಡ ನಮಗೆ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನೌಕರರಿಗೆ ಇದನ್ನು ಬಗೆಹರಿಸ್ಕೊಡ್ಬೇಕು. ಮತ್ತು ಇ ಎಸ್ ಐ ಮತ್ತು ಪಿ ಎಫ್ ಹಣನೂ ಕೂಡ ಕರೆಕ್ಟಾಗಿ ಕಟ್ತಾ ಇಲ್ಲ, ಅದು ಕೂಡ ನಮ್ಮ ನೌಕರರಿಗೆ ಅನ್ಯಾಯ ಆಗ್ತಿದೆ. ಅದು ಕುರಿತಂತೆ ಈಗೇನು ಡಿ ಸಿ ಅವರು ಕ್ರಮ ಕೈಗೊಳ್ತಾರೆ, ನಾವು ಕಾದು ನೋಡ್ತೀವಿ. ಅದೇಂದ್ರೆ ನಮಗೆ ಹದಿನೈದು ದಿವಸ ಟೈಮ್ ಕೊಡ್ತೀವಿ, ಹದಿನೈದು ದಿವಸದಲ್ಲಿ ಬಗೆಹರಿಲಿಲ್ಲ ಅಂದರೆ ಉಗ್ರವಾದ ಹೋರಾಟ ರಾಜ್ಯಾದ್ಯಂತ ಮಾಡ್ತೀವಿ, ಗ್ಯಾರಂಟಿ. ಅದನ್ನು ಮಂಡ್ಯ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೂ ಒಂದು ಹೋರಾಟ ಹಮ್ಮಿಕೊಂತೀವಿ.
ಎಷ್ಟು ತಿಂಗ್ ಎಷ್ಟು ತಿಂಗಳು ಸ್ಯಾಲ್ರಿ ಮತ್ತು ಎಷ್ಟು ಪೆಂಡಿಂಗ್ ಐತೆ?
ಎಷ್ಟು ಜನ ಇದ್ದೀರಿ ಮಂಡ್ಯದಲ್ಲಿ?
ಕಳೆದ ಐದಾರು ತಿಂಗಳಿಂದ ವೇತನ ಆಗಿಲ್ಲ ಎಂಪ್ಲಾಯೀಸ್ಗಳಿಗೆ. ಒಂದು ತಿಂಗಳಾಗಿಲ್ಲ ಅಂದ್ರೆ ಅವರು ಜೀವನ ಮಾಡೋದು ಕಷ್ಟ ಇದೆ. ಹಂಗಿದ್ದಾಗ ಐದಾರು ತಿಂಗಳಿಂದನೂ ಆಗಿಲ್ಲ. ಮತ್ತು ಏನು ಕನಿಷ್ಠ ವೇತನ ಕಾರ್ಮಿಕ ಇಲಾಖೆ ನಿಗದಿಪಡಿಸಿದೆ, ಆ ವೇತನ ಕೂಡ ಕೊಡ್ತಾ ಇಲ್ಲ. ಹದಿನೈದು ಸಾವಿರ ಇದ್ದರೆ ಇವರು ಹತ್ತು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ಕೊಡೋದು. ಪಿ ಎಫ್ ನೋಡ್ರೆ ಕಟ್ಟೋದೇ ಇಲ್ಲ. ಹಿಂಗಿದ್ದಾಗ ಭಾಳ ಅನ್ಯಾಯ ಆಗುತ್ತೆ ನೌಕರರಿಗೆ. ಇದ್ರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು, ಇಲ್ಲಾಂದರೆ ನಾವು ಉಗ್ರ ರೀತಿಯಲ್ಲಿ ಹೋರಾಟ ಮಾಡ್ತೀವಿ.
ಎಷ್ಟು ಜನ ಇದ್ದೀರಿ?
ಇಲ್ಲಿ ನಮ್ಮ ಆಲ್ ಓವರ್ ಕರ್ನಾಟಕನ ಇಲ್ಲ ಮಂಡ್ಯದಲ್ಲ?
ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆಯಲ್ಲಿ ಈಗ P S C C S ಸಿಯಿಂದ ಒಂದು ನೂ ನೂರಅರವತ್ತು ಜನ ಇದ್ದಾರೆ. P S C C S C G ಎಚ್ಗಳು ಬಿಟ್ಟು, ಜಿ ಎಚ್ ಮಿಮ್ಸು ಬಿಟ್ಟು C S C P S C ಲೆವೆಲಲ್ಲಿ ನೂರ ಅರವತ್ತು ಜನ ಇದ್ದಾರೆ.
ನೂರ ಅರವತ್ತು ಜನಕ್ಕೂ ಈ ರೀತಿ ಆಗಿದೆ.
ನೂರ ಅರವತ್ತು ಜನಕ್ಕೂ ಪೇಮೆಂಟ್ ಆಗಿಲ್ಲ.
ಹಾಂ.
ಹಂಗೆ ಮತ್ತು E S I P F ಕಟ್ತಾನೇ ಇಲ್ಲ. ಪೇಮೆಂಟ್ ಐದು ತಿಂಗಳಿಂದ ಆಗಿಲ್ಲ, ಹತ್ತು ಹನ್ನೆರಡು ತಿಂಗಳಿಂದ E S I P F ಕಟ್ಟಿಲ್ಲ. ಯಾಕಂದರೆ ನೌಕರರ ಭವಿಷ್ಯ ನಿಧಿ ಅದನ್ನೇ ಕಟ್ಟಿಲ್ಲ ಅಂತಂದರೆ ಅವ್ರಿಗೆ ತುಂಬ ಇದಾಗುತ್ತೆ. ಈಗ ಅವ್ರ ಮನೇಲಿ ಯಾರಿಗಾರು ಸಮಸ್ಯೆ ಆಯಿತು ಅಂದರೆ ಹಾಸ್ಪಿಟ್ಲಿಗೆ ಕರ್ಕೋದ್ರೆ ನಿಮ್ಮದು ಇ ಎಸ್ ಐ ರನ್ನಿಂಗ್ ಇಲ್ಲ, ನೀವು ಹೋಗ್ರಪ್ಪ ವಾಪಸ್ ಅಂತ ಕಳಿಸ್ತಾರೆ. ಪಿ ಎಫ್ ಅವ್ರಿಗೆ ಅಡ್ವಾನ್ಸ್ ತಗೊಳಕ್ಕಿಂತ ಪಿ ಎಫಿಗೆ ಅಪ್ಲೈ ಮಾಡಿದ್ರೆ ಅವ್ರು ಪಿ ಎಫ್ ಎ ಕಟ್ಟಿರಲ್ಲ. ಈ ರೀತಿ ಆದಾಗ ಕಷ್ಟ ಆಗುತ್ತೆ. ಅವರ ಬಿಲ್ಗಳನ್ನ ತಡೆ ಹಿಡಿಬೇಕು, ಖಾಸಗಿ ಸಂಸ್ಥೆಗಳನ್ನ ಬಿಲ್ ಏನಿದ್ದಾವೆ ಅದನ್ನು ತಡೆ ಹಿಡಿಬೇಕು. ಯಾಕೆಂದರೆ ಅವರು ಅಲ್ಲಿ ಬಿಲ್ ಮಾಡ್ತಾಯಿದ್ರೆ ಇವರಲ್ಲಿ E S I P F ಕಟ್ಟೋದೇ ಇಲ್ಲ. ಅಲ್ಲಿ ಕಟ್ ಒಂದು ತಿಂಗಳು ತಡೆ ಹಿಡಿದ್ರೆ ಅವರೇ ಸರಿಯಾದ ಇದಕ್ಕೆ ಬರ್ತಾರೆ, ದಾರಿಗೆ ಬರ್ತಾರೆ. ಈ ಪನ್ನಾಗ.